ಸಿನಿಮಾ ರಿಲೀಸ್ ಆಗಿದೆ, ಹೇಗೆ ಅನಿಸ್ತಾ ಇದೆ?
ನಮಸ್ತೆ, ನಾನು ನವೀನ್ ಬೋಂದೆಲ್. daskath ಸಿನಿಮಾದಲ್ಲಿ ಶೇಖರನ ತಂದೆಯ ಪಾತ್ರ, ತನಿಯನ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ಇದೀಗಲೇ ಅದು 75 ದಿವಸ ತುಳುವಲ್ಲಿ ಪ್ರದರ್ಶನ ಕಂಡು ಈಗ ಕರ್ನಾಟಕದಾದ್ಯಂತ ಕನ್ನಡ ಭಾಷೆಯಲ್ಲಿ ರಿಲೀಸ್ ಆಗಿದೆ. ಜನರ ಅಭಿಪ್ರಾಯ ಕೇಳಿದರೆ ನಮಗೂ ತುಂಬ ಖುಷಿಯಾಗಿದೆ. ಈ ಸಂತೋಷ್ ಥಿಯೇಟ್ರಲ್ಲಿ ನಮ್ಮದೊಂದು ಸಿನಿಮಾ ಬಂದಿದೆ ಅಂದರೆ ತುಂಬ ಖುಷಿ. ಇನ್ನು ಜನರು ಹೇಗೆ ಸ್ವೀಕರಿಸ್ತಾರೆ ಅಂತ ನೋಡಬೇಕು. ನಮಗೆ ಜನರೇ ದೇವರು, ಅವರ ಅಭಿಪ್ರಾಯ ನಮಗೆ ಬಹಳ ಮುಖ್ಯ. ಅವರು ಇನ್ನಷ್ಟು ನಮ್ಮನ್ನು ಪ್ರೋತ್ಸಾಹಿಸಲಿ ಅಂದರೆ ನಮ್ಮ ಅವರ ಆರೈಕೆಯನ್ನು ಬೇಡಿಕೊಳ್ತಾ ಇದ್ದೇನೆ ಅಷ್ಟೇ.
ನೀವು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ ಸಿನಿಮಾದಲ್ಲಿ, ನೋಡಿದ್ದೀನಿ. ಸೊ ಈ ಪಾತ್ರ ಹೇಗೆ ಒಪ್ಕೊಂಡ್ರಿ ಸರ್ ನೀವು?
ಆ್ಯಕ್ಚುಲಿ ಪಾತ್ರ ನನಗೂ ಆ ಪಾತ್ರಕ್ಕೂ ತುಂಬ ವ್ಯತ್ಯಾಸಗಳಿವೆ. ಯಾಕಂದರೆ ಇಲ್ಲದ್ರೆ ನಾನು ತುಂಬ ಮಾತಾಡ್ತೀನಿ, ಸ್ವಲ್ಪ ಕೋಪ ಕೂಡ ಬರುತ್ತೆ ಜಾಸ್ತಿನೇ. ಆದರೆ ಈ ಸಿನಿಮಾದಲ್ಲಿ ಟೋಟಲಾಗಿ ನನಗೆ ಡೈಲಾಗ್ ಕಮ್ಮಿ ಇತ್ತು. ಸ್ವಲ್ಪ ಎಕ್ಸ್ಪ್ರೆಷನ್ ಮೂಲಕ ನಾನು ಎಲ್ಲ ಭಾವನೆಗಳನ್ನು ತೋರಿಸಬೇಕಾಗಿತ್ತು. ಹಾಗಾಗಿ ನಿರ್ದೇಶಕರು ನನಗೆ ಕರೆಗಳು ಮಾಡುವಾಗ ಮೊದಲೇ ಹೇಳಿದರು, ಇದು ಸೈಲೆಂಟ್ ಪಾತ್ರ. ಹಾಗೆ ನಾನು ಹೇಳಿದೆ ನಿರ್ದೇಶಕರ ಹತ್ರ, ನಾನೇನು ಈ ಪಾತ್ರ ಮಾಡ್ಬೋದು ಅಂತ ಕೇಳಿದೆ. ಯಾಕಂದರೆ ಇದಕ್ಕಿಂತ ಮುಂಚೆ ನಾನು ಕಾಂತಾರದಲ್ಲಿ ಮಾಡಿದ್ದೆ, ಅದು ಸ್ವಲ್ಪ ರ್ಯಾಶ್ ಇತ್ತು, ಉಗ್ರ ಇತ್ತು. ಹಾಗಾಗಿ ಇದನ್ನು ಮಾಡ್ಬೋದು ಅಂತ ನಾನು ಕೇಳುವಾಗ, ಇಲ್ಲ, ನಾನು ನಿಮ್ಮ ಹತ್ರ ನಾನು ಮಾಡಿಸ್ತೇನೆ ಅಂತ. ಆಯಿತು ಅಂತ ಹೇಳಿ ನಾನು ಸುಮ್ಮನಾದೆ. ನಾನು ಅವರ ಹತ್ರ ಹೋಗುವಾಗ ಸೊನ್ನೆಯಾಗಿ ಹೋದೆ. ಆದರೆ ಈಗ ಅದರ ರಿಸಲ್ಟ್ ಈಗ ಕರ್ನಾಟಕದಾದ್ಯಂತ ಎದುರಿಗೆ ಇದೆ.
Thank you.
ನನಗಂತೂ ಭಾಳ ಖುಷಿ ಇದೆ. ಸೊ ಖುಷಿ ತುಂಬ ದಿನಗಳಿಂದ, ಯಾಕಂದರೆ ನಮ್ಮ ತುಳುವಲ್ಲಿ ರಿಲೀಸ್ ಆಗಿ ಕನ್ನಡಕ್ಕೆ ಡಬ್ ಆಗಿ ರಿಲೀಸ್ ಆಗ್ತದೆ. ಸೊ ತುಳುವಲ್ಲಂತೂ ಬೇರೆ 75 ದಿನ ಓಡಿ ತುಂಬ ಚೆನ್ನಾಗಿ ರಿವ್ಯೂ ಬಂದಿದೆ ಸಿನಿಮಾದ ಮೇಲೆ. ಅಂದರೆ ತುಂಬ ಚೆನ್ನಾಗಿದೆ ಸಿನಿಮಾ. ಸೊ ಇವತ್ತಂತೂ ಜನ ಕೊಡೋ ಒಂದೊಂದು ರಿವ್ಯೂ ನೋಡೋದು ಭಾಳ ಖುಷಿ ಆಗ್ತದೆ. ಯಾಕಂದರೆ ಒಂದು ಸ್ಕ್ರೀನ್ ಪ್ಲೇ ಇರ್ಬೋದು, ಡೈಲಾಗ್ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಪ್ರತಿಯೊಂದು ಅದ್ಭುತವಾಗಿದೆ. ಸೊ ನಾನು ಎಲ್ಲರನ್ನು ಕೇಳ್ಕೊಳ್ಳೋದಿಷ್ಟೇ, ಸಿನಿಮಾ ತುಂಬ ಚೆನ್ನಾಗಿದೆ, ಸಿನಿಮಾನ ಮಿಸ್ ಮಾಡಬೇಡಿ, ಎಲ್ಲರೂ ಬಂದು ನೋಡಿ.
ಸೂಪರ್ ಮಾಡಿದ್ದಾರೆ. ಎಲ್ಲ ಬಂದು ನೋಡ್ಬೇಕಂತ ನಾವು ಕೇಳ್ಕೊಂತೀವಿ.
ಸರ್, ಪ್ರತಿ ಊರಲ್ಲೂ ಇದೇ ಥರ ಇದ್ದೇ ಇರ್ತಾರೆ ವ್ಯಕ್ತಿಗಳು.
ಕಾಮಿಡಿ ಇರುತ್ತೆ, ಇದು ಅವ್ರ ನಡ್ಕೊಳ್ಳೋ ರೀತಿ ಇರುತ್ತೆ, ಎಲ್ಲ ಇರುತ್ತೆ, ಆರಾಮಾಗಿರುತ್ತೆ. ಈ ಥರ ಎಲ್ಲ ಜನ ಜನ ಕಲ್ತ್ಕೊಬೇಕು, ಈ ಥರ ಫಿಲಮ್ಗಳು. ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ ಮೂವಿ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಕುತ್ಕೊಂಡು ನೋಡೋಂಥ ಮೂವಿ. ಎಲ್ಲ ಊರುಗಳಲ್ಲಿ, ಎಲ್ಲ ಪಂಚಾಯತಿಗಳಲ್ಲಿ ನಡೆಯುವಂಥದ್ದೇ ನೋಡ್ತಿದ್ದಾರೆ. ಈ ಸಿನಿಮಾ ನೋಡಿ ನಮ್ಮ ಜನ ಇನ್ನಾದರೂ ಮುಂದೆ ಬುದ್ಧಿ ಕಲ್ತ್ಕೋಬೇಕು ಅಂತ. ತುಂಬ ಮಂಗಳೂರು ಭಾಷೆಯಲ್ಲಿ ಇರೋದ್ರಿಂದ ತುಂಬ ಅದ್ಭುತವಾಗಿದೆ. ಈಗ ನೋಡ್ತಾ ಇರೋಂಥ ಮೂವಿಗಳಿಗೆ ಹೋಲಿಸ್ಕೊಂಡ್ರೆ ಇದು ತುಂಬ ಚೆನ್ನಾಗಿದೆ. ನೋಡಬೇಕು ಅಂತ ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು.
ಕುತ್ಕೊಂಡು ನೋಡ್ಬೇಕು ಅಂತ ಆಸೆ.
ತುಂಬಾ ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ಸ್ ಆಗ್ಬೋದು, ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡಿದಾರಲ್ಲ, ಪಾತ್ರಗಳು ಅಷ್ಟು ಜೀವ ತುಂಬಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ಎಲ್ಲ ಕನ್ನಡ ಡಬ್ ಮಾಡಿದ್ದಾರೆ, ಡಬ್ಬಿಂಗ್ ಎಲ್ಲ ಹೇಗನ್ಸ್ತು?
ಡಬ್ಬಿಂಗ್ ಅಂತಾನೆ ಗೊತ್ತಾಗ್ತಾ ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವರ್ಕ್ ಹೆಂಗಿದೆ ಅಂದ್ರೆ ವಾಯ್ಸ್ ಇದು ಡಬ್ಬಿಂಗ್ ತರ ಇಲ್ಲ ಅದು. ಯಾಕಂದ್ರೆ ಅಲ್ಲಿ ರಿಲೇಟೆಡ್ ಅಲ್ವಾ ತುಳು ಈ ಕನ್ನಡ, ಈ ಭಾಗದಲ್ಲಿ ಕನ್ನಡ ತುಂಬಾ ಮ್ಯಾಚ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡಬ್ ಫಿಲಿಮ್ ಅಂತ ಅನ್ಸೋದೇ ಇಲ್ಲ, ತುಂಬಾ ಚೆನ್ನಾಗಿದೆ.
ಸರ್, ತುಂಬಾ ಚೆನ್ನಾಗಿದೆ ಮೂವಿ. ಹುಲಿವೇಷ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
ಹೇಗೆ ಇಷ್ಟ ಆಯ್ತಾ ಸಿನಿಮಾ?
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿತ್ತು. ಲಾಸ್ಟ್ನಲ್ಲಿ.